ಮೈಸೂರು ಸಮಾವೇಶದ ಬಳಿಕ ಕರಾವಳಿಗೆ ಮೋದಿ ಎಂಟ್ರಿ ಕೊಡಲಿದ್ದಾರೆ. Mangalore ಲ್ಲಿ ರೋಡ್ ಶೋ ನಡೆಸಲಿದ್ದಾರೆ ಮೋದಿ. ರಸ್ತೆಯುದ್ದಕ್ಕೂ ಮೋದಿ ಮೇಲೆ ಹೂಮಳೆ ಸುರಿಸೋದಕ್ಕೆ ಸಿದ್ಧತೆ ಆಗಿದೆ. ಕೋಲಾರದಿಂದ Mangalore ಇಗೆ ಬಂದಿದೆ ಎರಡು ಟನ್ ಚೆಂಡು ಹೂ. ನಿನ್ನೆ ರಾತ್ರಿಯಿಂದ ಮಹಿಳೆಯರಿಂದ ಹೂ ಬಿಡಿಸುವ ಕಾರ್ಯ ಆಗ್ತಾ ಇದೆ. ರೋಡ್ ಶೋ ಯುದ್ದಕ್ಕೂ ಪುಷ್ಪವೃಷ್ಟಿ ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿಯಾಗಿದೆ. ಎರಡು ಕಿಲೋಮೀಟರ್ ವರೆಗೂ ಸಹ ಪ್ರಧಾನಿ ಮೋದಿ ರೋಡ್ ಶೋ ನಡೆಸ್ತಾರೆ. ನಾರಾಯಣ ಗುರು ವೃತ್ತದಿಂದ ನವಭಾರತದ ವೃತ್ತದವರೆಗೂ ಸಹ ರ್ಯಾಲಿ ನಡೆಯುತ್ತೆ. ರಸ್ತೆಯುದ್ದಕ್ಕೂ ಮೋದಿ ಮೇಲೆ ಹೂಮಳೆಯನ್ನ ಸುರಿಸೋದಕ್ಕೆ ಸಿದ್ಧತೆಯಾಗಿದೆ. ಕೋಲಾರದಿಂದ Mangalore ಇಗೆ ಬಂದಿದೆ ಎರಡು ಟನ್ ಚೆಂಡು ಹೂವು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ನಿನ್ನೆ ರಾತ್ರಿಯಿಂದಲೂ ಸಹ ಮಹಿಳೆಯರು ಹೂ ಬಿಡಿಸುವ ಕಾರ್ಯವನ್ನ ಮಾಡಿದ್ದಾರೆ. ರೋಡ್ ಶೋನ ಉದ್ದಕ್ಕೂ ಸಹ ಮೋದಿ ಅವರ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ.
ಎಸ್, ಇದೇ ಮೊದಲ ಬಾರಿಗೆ Mangalore ಇನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ರೋಡ್ ಶೋ ಆಯೋಜನೆಗೊಂಡಿರುವಂಥದ್ದು. ಇವತ್ತು ಸಂಜೆ ಸುಮಾರಿಗೆ ಪ್ರಧಾನಿಯವರು Mangalore ಇಗೆ ಆಗಮಿಸ್ತಾರೆ. Mangalore ಇನಲ್ಲಿ ಸುಮಾರು ಎರಡು ಕಿಲೋಮೀಟರ್ಗಳ ರೋಡ್ ಶೋನಲ್ಲಿ ಭಾಗಿಯಾಗ್ತಾರೆ. ಇವತ್ತು ತುಳುವರಿಗೆ ಬಿಸು ಪರ್ಬದ ಸಂಭ್ರಮ, ಅದರ ಜೊತೆಗೆ ಪ್ರಧಾನಿ ಮೋದಿಯವರ ಆಗಮನದ ಸಂಭ್ರಮ ಕೂಡ ಮನೆ ಮಾಡಿದೆ. ಅವರನ್ನ ಅಭೂತಪೂರ್ವವಾಗಿ ಸ್ವಾಗತಿಸಿಕೊಳ್ಳೋಕೆ ನೀವು ನಾನೀಗ ಇರತಕ್ಕಂಥದ್ದು Mangalore ಇನ ಸಂಘನಿಕೇತನದಲ್ಲಿ. ಸಾರ್ವಜನಿಕರು ಅಂದ್ರೆ ಬರುವಂಥ ಕಾರ್ಯಕರ್ತರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಆ ಪ್ರಧಾನಿಯವರ ರೋಡ್ ಶೋನ ಉದ್ದಕ್ಕೂ ಕೂಡ ಒಂದು ಪುಷ್ಪವೃಷ್ಟಿಯನ್ನ ಮಾಡ್ಲಿಕ್ಕೋಸ್ಕರ ಇಲ್ಲಿ ಚೆಂಡು ಹೂಗಳನ್ನ ಬಳಕೆ ಮಾಡಲಾಗುತ್ತೆ. ಸುಮಾರು ಎರಡು ಟನ್ಗಳಷ್ಟು ಚೆಂಡು ಹೂಗಳನ್ನು ಚೆಂಡು ಹೂವನ್ನ ಈಗಾಗಲೇ ಸಂಘನಿಕೇತನದಲ್ಲಿ ಆ ಹೂವನ್ನ ಅದರಿಂದ ಬಿಡಿಸುವಂತಹ ಕೆಲಸಗಳಾಗ್ತಾ ಇದೆ. ಸಾಕಷ್ಟು ಮಹಿಳೆಯರು ಈ ಒಂದು ಕಾರ್ಯದಲ್ಲಿ ತೊಡಗಿಕೊಂಡಿರುವಂಥದ್ದು. ಸುಮಾರು ಎರಡು ಟನ್ಗಳಷ್ಟು ಇದನ್ನ ಎರಡು ಕಿಲೋಮೀಟರ್ಗಳ ಹಾದಿಯಲ್ಲಿ ಪ್ರಧಾನಿಯವರ ಆ ಒಂದು ಭದ್ರತೆಯನ್ನ ಪರಿಗಣಿಸಿ, ಅಂದ್ರೆ ಎಸ್ ಪಿ ಜಿಯ ಅನುಮತಿಯ ಬಳಿ ಅನುಮತಿಯ ನಂತರ ಈ ಒಂದು ಕಾರ್ಯಕ್ಕೆ ಮುಂದಾಗಿರುವಂತದ್ದು. ಏನೋ ಮಹಿಳೆಯರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಮೇಡಮ್, ಈಗ ಎಷ್ಟು ಎಷ್ಟು ಹೂ ಇಲ್ಲಿ ಇದೆ ಮೇಡಮ್ ನಿಮಗೆ?
ಸುಮಾರು ಎರಡು ಟನ್ನಿನಷ್ಟು ಹೂಗಳನ್ನು ನಿನ್ನೆ ರಾತ್ರಿ ತಂದು ಇಟ್ಟಿದ್ದಾರೆ. ಹೌದು, ಸಾರ್ವಜನಿಕ ತುಂಬ ಖುಷಿ ಆಗ್ತಾ ಇದೆ.
ಹೇಗೆ ಹೇಗೆ ಅನ್ನಿಸ್ತಾ ಇದೆ?
ನಮ್ಮ ಪಿ ಎಮ್ ಅನ್ನು ನೋಡ್ಬೇಕಂತ ನಾವು ಯಾವತ್ತೋ ದಿಂದ ಆಸೆಯಿಂದ ಇದ್ದೆವು. ಈ ಸಲ ನಮ್ಮ ಭಾಗ್ಯ ನಮ್ಮದು. ಇದೊಂದು ಪಿ ಎಂ ಬರುವಾಗ ಇಂಥ ಒಂದು ಕೆಲಸ ಸಿಕ್ಕಿರೋದೇ ಪುಣ್ಯ, ನಮ್ಮ ಪುಣ್ಯ ಎಂದು ಭಾವಿಸ್ತೇವೆ ನಾವೆಲ್ಲ.
ಈಗ ನೀವು ಈ ಪುಷ್ಪವೃಷ್ಟಿ ಮಾಡುವಂಥ ಜಾಗದಲ್ಲಿ ಇರ್ತೀರಾ ನೀವು ಸಹ?
ಹೌದೌದು, ಇರ್ತೇವೆ.
ಮೇಡಮ್, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಇದು ತುಂಬ ನಮ್ಮ ಭಾಗ್ಯ ಎನಿಸ್ಬೇಡ ಭಾಗ್ಯ ಎನಿಸ್ಬೋದು. ನಮಗೆ ಒಂದು ಇದು ನೋಡುವ ಅವಕಾಶ ಇವಾಗ ಇವತ್ತು ಬಂದಿದೆ. ಅವತ್ತು ಕೆಲಸ ಮನೆಯಲ್ಲಿ ಆ ಕೆಲಸವನ್ನು ಬಿಟ್ಟು ನಾವು ಇಲ್ಲಿ ಬಂದು ಮಾಡೋಣ ಅಂತೇಳಿ ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದ್ದೇವೆ. ತುಂಬ ಖುಷಿ ಆಗ್ತದೆ.
ಇನ್ನೂ ಕೂಡ ಒಂದಷ್ಟು ಮಹಿಳೆಯರಿದ್ದಾರೆ ಅವ್ರ ಜೊತೆ. ಮೇಡಮ್ ಹೇಳಿ ಮೇಡಮ್, ಹೇಗೆ ಅನ್ನಿಸ್ತಾ ಇದೆ?
ನಾವೆಲ್ಲ ಮೋದಿಗಳ ಅಭಿಮಾನಿಗಳು, ಅದಕ್ಕಾಗಿ ಇದೆಲ್ಲ ನಾವು ಒಟ್ಟಾಗಿ ಮಾತು ಮಾಡ್ತಾ ಇದ್ದೇವೆ.
ನಮ್ಮ ಭಾಗ್ಯ ಎಂದು ನೆನೆಸ್ತೇವೆ ಈ ಮೋದಿಗಾಗಿ ಮಾಡೋದು.
ಇವತ್ತು ಮೋದಿಯವರನ್ನ ಹತ್ತಿರದಿಂದ ನೋಡುವ
ನೋಡುವ ಅವಕಾಶ ಸಿಕ್ಕಿದರೆ ನಮಗೆ ತುಂಬ ಪುಣ್ಯ ಎನ್ನಿಸ್ತೇವೆ ಅಷ್ಟೆ.
ಹೇಗಾಗ್ಬೋದು ಮೇಡಮ್ Mangalore ಲ್ಲಿ, ಹೇಗಾಗ್ಬೋದು?
ತುಂಬ ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅಂತ ಕಾಣ್ತದೆ ನಮಗೆ. ನಮಗೆ ತುಂಬ ವರ್ಷ ನಂತರ ಸಿಗುವುದಲ್ಲ ಮೋದಿಯವರು ನೋಡಲಿಕ್ಕೆ, ಅದಕ್ಕಾಗಿ.
ನಮ್ಮ ಇವರಿಗೆ ಮೋದಿಯವರಿಗೆ ಹೇಗೆ ನಾವು ಸ್ವಾಗತ ಮಾಡಬೇಕಂತ ಹೇಳಿ ಆಲೋಚನೆ ಮಾಡಿದಾಗ ನಾವೆಲ್ಲ ಒಟ್ಟು ಸೇರಿ ನಮ್ಮ ಈ ವಠಾರದವರೇ ಒಟ್ಟಾಗಿ ನಾವು ಈ ನಾವೇ ಹೂ ತರಿಸಿ ಮಾಡಿಸ್ತಾ ಇದ್ದೇವೆ ಇದನ್ನು. ಮತ್ತು ಮೋದಿ ಅಂತ ಹೇಳಿದರೆ ನಮಗೆ ಒಂಥರ ಯುಗ ಪುರುಷನಾಗೆ, ಇದು ನಾವು ಮನುಷ್ಯರಾಗಿ ನಾವಲ್ಲ, ಒಂದು ಯುಗ ಪುರುಷರಾಗಿ ಅವರಿಗೊಂದು ಏನಾದರೂ ಮಾಡುವ ಅಂತ ಹೇಳಿದರೆ ನಮಗೂ ಈಗ ಹತ್ತಿರದಿಂದ ನೋಡುವ ಒಂದು ಅವಕಾಶ ಸಿಕ್ಕಿದ್ದೇ ನಮಗೆ ಒಂದು ದೊಡ್ಡ ಪುಣ್ಯ ಅಂತ ಹೇಳ್ಬೋದು.
ಎಸ್, ಇದಿಷ್ಟು ಮಹಿಳೆಯರ ಮಾತು, ಮಹಿಳಾ ಕಾರ್ಯಕರ್ತೆಯರು. ಒಟ್ಟಾರೆಯಾಗಿ ಏನಂದ್ರೆ ಮೋದಿಯವರನ್ನು ಬಹಳ ಹತ್ತಿರದಿಂದ ನೋಡಬೇಕು ಅನ್ನುವಂಥದ್ದು ಎಲ್ರಿಗೂ ಕೂಡ ಒಂದು ಆ ಸಂಭ್ರಮ ಇರುತ್ತೆ. ಆ ಸಂಭ್ರಮಕ್ಕೆ ಈಗ ಈ ಒಂದು ಹೂವಿನ ಪುಷ್ಪವೃಷ್ಟಿ ಮಾಡುವ ಮೂಲಕ ಅವರಿಗೆ ಒಂದು ಅಭೂತಪೂರ್ವವಾದ ಸ್ವಾಗತವನ್ನು ಈ ದಿನ ಕೋರ್ಲಿಕ್ಕೆ ಎಲ್ಲರೂ ಕೂಡ ತಯಾರಿಯನ್ನು ನಡೆಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangalore.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.